pregnancy ಲಿ ನಾವು ಪ್ರತಿ ತಿಂಗಳು ತೋರಿಸ್ತಾ ಇದ್ವಿ, ಆದರೆ emergency ಯಲ್ಲಿ ನಮ್ಮ ವೈದ್ಯರು ಸಿಗಲಿಲ್ಲ. ಹಾಗಾಗಿ ನಾವು ಬೇರೆ ಆಸ್ಪತ್ರೆಗಳನ್ನು ಹುಡುಕ್ತಾ ಹೋದ್ವಿ, ಯಾರೂ ನಮ್ಮನ್ನು ತಗೊಳ್ಳಿಲ್ಲ ಅಂತಕ್ಕಂಥದ್ದು ಸಾಮಾನ್ಯ ಕಂಪ್ಲೇಂಟು. ಆದ್ರಿಂದ ತಾವು ಎಲ್ಲಿ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಂತೀರೋ ಆ ವೈದ್ಯರಿಗೆ ತಮ್ಮ ಆಬ್ಸೆನ್ಸಲ್ಲಿ, ಅಂದರೆ ತಾವು ಸಿಗದೇ ಇದ್ದರೆ ನಾವು ಯಾರ ಹತ್ರ ಹೋಗಬೇಕು ಅಂತಕ್ಕಂಥ ಮೊದಲೇ ನಿರ್ಧಾರ ಮಾಡ್ಕೊಳ್ರಿ. ಆ ನಂತರ ತಾವು ಆಲ್ಟರ್ನೇಟಿವ್ ಯಾವ ಆಸ್ಪತ್ರೆಗೆ ಹೋಗ್ಬೇಕು ಅನ್ಕೊಂಡ್ರಿ, ಅಲ್ಲಿ ಯಾವ ಯಾವ ಸರ್ವಿಸ್ಗಳಿದೆ, emergency ಹ್ಯಾಂಡಲ್ ಮಾಡ್ತಾರೋ ಇಲ್ಲೋ, ಸಿಸೇರಿಯನ್ ಫೆಸಿಲಿಟಿ ಇದೆಯಾ, ಬ್ಲಡ್ ಅವೈಲೇಬಲ್ ಇದೆಯಾ, ಇದೆಲ್ಲವುದನ್ನು ಮುಂದೆ ನಿರ್ಧಾರ ಮಾಡಿಕೊಂಡು ಇಟ್ಕೊಳ್ಳೋದು ತುಂಬ ಮುಖ್ಯ. ಎರಡನೇದು ಏನಂತಂದರೆ, ತಾವು emergency ಯಲ್ಲಿ ಟ್ರಾನ್ಸ್ಪೋರ್ಟ್ ಆಗೋಕ್ಕೆ 108ಗೆ ಅವೈಲೇಬಲ್ ಇಲ್ಲ ಅಂತಂದರೆ ಬೇರೆ ಯಾವುದಾದ್ರೂ ವೆಹಿಕಲ್ ವ್ಯವಸ್ಥೆನ ಮುಂದೆನೇ ನೋಡಿ ಪ್ಲ್ಯಾನ್ ಮಾಡಿಟ್ಕೊಳ್ಳೋದು ತುಂಬ ಮುಖ್ಯ.